ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜರ್ ಅಹಮದ್ ಚೌರಗಸ್ತಿ.
ಮೀಟಿಂಗ್, ಪ್ರೆಸ್ ಮೀಟ್ಗೆ ಸ್ವಾಗತ ಕೋರ್ತೀನಿ. ಅದೇ ರೀತಿ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಕುಲಕರ್ಣಿ ಗುರುಗಳಿಗೆ ಕೂಡ ಈ ಪ್ರೆಸ್ ಮೀಟ್ಗೆ ಸ್ವಾಗತವನ್ನು ಕೋರ್ತೀನಿ. ವಿಷಯ, ಇವತ್ತಿನ ಚರ್ಚೆಯ ವಿಷಯ ಏನಪ್ಪಾ ಅಂತಂದ್ರೆ, ಕೃಷ್ಣೆಯ ಕೂಗು ಕೇಳೋರು ಯಾರು? ಈ ಅವಳಿ ಜಿಲ್ಲೆಯ ಕೃಷ್ಣೆಯ ಕೂಗು ಕೇಳೋರು ಯಾರು? ಯಾಕಂದ್ರ ಈ ಬಸವ ಸಾಗರಕ್ಕ ಮತ್ತು ಆಲಿಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ್ಕ ಭೂಮಿ ದಾನ ಮಾಡಿದವರು ಅವಳಿ ಜಿಲ್ಲೆಯ ಜನ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನ. 4.5 ಲಕ್ಷ ಎಕರೆ ಭೂಮಿಯನ್ನು ಅಂದಾಜು ಇಷ್ಟು ನೀರಿಗಾಗಿ ಕೊಟ್ಟಾರ. ಆದರೂ ಕೂಡ ಈ ಜಿಲ್ಲೆಗಳನ್ನ ಬಿ ಸ್ಕೀಮ್ನಲ್ಲಿ ಸರ್ಕಾರ ಇಟ್ಟಿರುವುದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ. ಯಾಕೆ ನಮ್ಮನ್ನು ಬಿ ಸ್ಕೀಮ್ನಾಗ ಇಟ್ಟಿರಿ? ಎ ಸ್ಕೀಮ, ಬಿ ಸ್ಕೀಮ ಇವು ಬೇರೆ ರಾಜ್ಯಗಳಲ್ಲಿಲ್ಲ, ನಮ್ಮಲ್ಲೇ ಯಾಕದಾವ? ಇದನ್ನು ನೀವು ಏನ್ ಮಾಡ್ಬೇಕಾಗ್ಯದ, ತೊಡೆದು ಹಾಕಿ ನಮಗೆ ಪರಿಪೂರ್ಣ ನೀರಾವರಿ ಮಾಡಿಕೊಡ್ಬೇಕು. ಭೂಮಿ ಕೊಟ್ಟಂತ ಜಿಲ್ಲೆಗೆ ನೀವು ನೀರು ಕೊಡದೆ ಉಳಿದ ಆರು ಜಿಲ್ಲೆಗಳಿಗೆ ನೀವು ಇವತ್ತಿನ ದಿನ ನೀರು ಕೊಡ್ತಾ ಇದ್ದೀರಿ. ಇವತ್ತಿನ ದಿನ ಅಲ್ಲಿ ಅತಿವೃಷ್ಟಿ ಆದ್ರೆ ಸಾವಿರಾರು TMC ನೀರು ವ್ಯರ್ಥವಾಗಿ ನಮ್ಮ ದಾಟಿ ಹೋಗ್ತದೆ. ಆದ್ರೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ರೈತರ ಹೊಲದಲ್ಲಿ ಇವತ್ತಿನ ದಿನ ಕೆನಲ್ಗಳಾಗ್ಯಾವ, ಆದ್ರೆ ಏನದ ಹೊಲಗಾಲುವೆಗಳಾಗಿಲ್ಲ. ಈ ರೀತಿಯಾಗಿ ರೈತರಿಗೆ ನೀರು ಬಳಕೆಗೆ ಸಿಗ್ತಾ ಇಲ್ಲ. ಈ ರೀತಿ ಯೋಜನೆಗಳನ್ನು ಇರೋದ್ರಿಂದ ಏನದ, ಇದು ಪರಿಪೂರ್ಣ ಮಾಡಬೇಕಾದ್ರೆ ಸರ್ಕಾರ, ರಾಜಕಾರಣಿಗಳು ಪಕ್ಷ ಭೇದ ಮರೆತು ಒಂದಾಗಬೇಕು, ಎಲ್ಲ ಸಂಘಟನೆಗಳು ಒಂದಾಗಬೇಕು. ವಿಜಯಪುರ ಜಿಲ್ಲೆಯ ನೀರಾವರಿ ಯೋಜನೆಯನ್ನ ಎಲ್ಲ ವ್ಯಾಪಾರಸ್ಥರಾಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ಇಂಜಿನಿಯರ್ ಡಾಕ್ಟರ್ಸ್ ಆಗಿರ್ಬೋದು, ರೈತರ ಬೆನ್ನೆಲುಬಾಗಿ ನಿಂತು ಇದನ್ನು ಸಹಕಾರ ಮಾಡಿ ಗೆಲ್ಲಿಸಿಕೊಡ್ಬೇಕಾಗ್ಯದ, ಸರ್ಕಾರ ಮ್ಯಾಗ ಒತ್ತಡ ತರಬೇಕು ಅಂತೇಳಿ ನಾ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ISO certificate ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ 3 ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement. ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind BC, Vitribind BV, Stone Bind BS, Sticko Block SP. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.